ವಿಶ್ವದ ಮೊದಲ 3D printed rocket Agnibaan ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿದ ಬಾಹ್ಯಾಕಾಶ ಸಂಸ್ಥೆ ಯಾವುದು? ಸರಿಯಾದ ಉತ್ತರ ಅಗ್ನಿಕುಲ್ ಬಾಹ್ಯಾಕಾಶ ಸಂಸ್ಥೆ. Single piece 3D printed semi cryogenic ಎಂಜಿನ್ನನ್ನು ಅಗ್ನಿಕುಲ್ ರಾಕೆಟ್ನಲ್ಲಿ ಬಳಸಲಾಗಿದೆ. ಅಗ್ನಿಕುಲ್ ಕಾಸ್ಮೋಸ್ ಎಂಬ ಖಾಸಗಿ ಬಾಹ್ಯಾಕಾಶ ಕಂಪನಿ ಈ ರಾಕೆಟನ್ನು ಉಡಾವಣೆ ಮಾಡಿತು. ಅಗ್ನಿಬಾನ್ ರಾಕೆಟನ್ನು ಉಡಾವಣೆ ಮಾಡಲು ಬಳಸಿದ ಲಾಂಚ್ ಪ್ಯಾಡ್ ಧನುಷ್. ಆಂಧ್ರ ಪ್ರದೇಶದ ಶ್ರೀಹರಿಕೋಟಾದಲ್ಲಿನ ಧನುಷ್ ಎಂಬ ಖಾಸಗಿ ಉಪಗ್ರಹ ಉಡಾವಣಾ ತಾಣದಿಂದ ಈ ರಾಕೆಟನ್ನು ಉಡಾವಣೆ ಮಾಡಲಾಯಿತು. ಸ್ಕೈರೂಟ್ ಇದು ರಾಕೆಟ್ ಉಡಾವಣೆ ಮಾಡಿದ ಭಾರತದ ಮೊದಲ ಖಾಸಗಿ ಸಂಸ್ಥೆ. ಅಗ್ನಿಕುಲ್ ಇದು ರಾಕೆಟ್ ಉಡಾವಣೆ ಮಾಡಿದ ಭಾರತದ ಎರಡನೇ ಖಾಸಗಿ ಸಂಸ್ಥೆ. ವಿಶ್ವ ತಂಬಾಕು ರಹಿತ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಮೇ 31ರಂದು. 2024ರ ವಿಶ್ವ ತಂಬಾಕು ರಹಿತ ದಿನದ ಧ್ಯೇಯ ವಾಕ್ಯ ತಂಬಾಕು ಉದ್ಯಮದ ಹಸ್ತಕ್ಷೇಪದಿಂದ ಮಕ್ಕಳನ್ನು ರಕ್ಷಿಸುವುದು. ತಂಬಾಕು ನಿಯಂತ್ರಣದ ಭಾರತದ ಬ್ರ್ಯಾಂಡ್ ಅಂಬಾಸಿಡರ್ ಯಾರು ಅಂದರೆ ಅದು PV Sindhu. ತಂಬಾಕು ಸಂಶೋಧನಾ ಸಂಸ್ಥೆ ಆಂಧ್ರ ಪ್ರದೇಶದ ರಾಜಮಂಡ್ರಿಯಲ್ಲಿದೆ. ತಂಬಾಕು ಮಂಡಳಿ ಆಂಧ್ರ ಪ್ರದೇಶದ ಗುಂಟೂರಿನಲ್ಲಿದೆ. ತಂಬಾಕಿನಲ್ಲಿ ನಿಕೋಟಿನ್ ಎಂಬ ರಾಸಾಯನಿಕ ಇರುತ್ತದೆ. ಭಾರತಕ್ಕೆ ತಂಬಾಕು ಪರಿಚಯಿಸಿದವರು ಪೋರ್ಚುಗೀಸರು. ಬ್ಲೂ ಒರಿಜಿನ್ ಗಗನನೌಕೆ ಮೂಲಕ ಅಂತರಿಕ್ಷ ಪ್ರವಾಸ ನಡೆಸಿದ ಭಾರತದ ಮೊದಲ ಗಗನಯಾತ್ರಿ ಯಾರು? ಗೋಪಿ ತೋಟಕೂರ. ಬ್ಲೂ ಒರಿಜಿನ್ ಗಗನನೌಕೆ ಮೂಲಕ ಅಂತರಿಕ್ಷ ಪ್ರವಾಸ ನಡೆಸಿದ ಭಾರತದ ಮೊದಲ ಗಗನಯಾನಿ ಗೋಪಿ ತೋಟಕೂರ. ಭೂಮಿಯ ವಾತಾವರಣವನ್ನು ಬಾಹ್ಯಾಕಾಶದಿಂದ ಬೇರ್ಪಡಿಸುವ ಗಡಿರೇಖೆಯನ್ನು ಕರ್ಮನ್ ರೇಖೆ ಎನ್ನುವರು. ಈ ರೇಖೆಯು ಭೂಮಿಯಿಂದ ಸುಮಾರು 100 ಕಿಲೋಮೀಟರ್ ಎತ್ತರದಲ್ಲಿ ಪ್ರಾರಂಭವಾಗುತ್ತದೆ. ಕರ್ಮನ್ ರೇಖೆಗಿಂತ ಕೆಳಗೆ ಹಾರುವ ನೌಕೆಯನ್ನು ವಿಮಾನ ಏರ್ಕ್ರಾಫ್ಟ್ ಎಂದು ಕರೆಯುತ್ತಾರೆ. ಈ ರೇಖೆಯನ್ನು ದಾಟುವ ನೌಕೆಯನ್ನು ಬಾಹ್ಯಾಕಾಶ ನೌಕೆ ಸ್ಪೇಸ್ ಕ್ರಾಫ್ಟ್ ಎಂದು ಕರೆಯುತ್ತಾರೆ. ಗೋಪಿ ತೋಟಕೂರರವರು ಯಾನ ನಡೆಸಿದ ನ್ಯೂ ಶೆಫರ್ಡ್ 25 ಬಾಹ್ಯಾಕಾಶ ನೌಕೆಯು ಈ ರೇಖೆಯನ್ನು ದಾಟಿತ್ತು.
2024ರ 77ನೇ ಆವೃತ್ತಿಯ ಫ್ರಾನ್ಸ್ನಲ್ಲಿ ನಡೆದ ಕಾನೆಸ್ ಚಲನಚಿತ್ರೋತ್ಸವದಲ್ಲಿ All We Imagine as Light ಚಲನಚಿತ್ರವು ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಈ ಚಿತ್ರದ ನಿರ್ಮಾಪಕಿ ಯಾರು? ಪಾಯಲ್ ಕಪಾಡಿಯಾ. ಕಾನೆಸ್ ಚಲನಚಿತ್ರೋತ್ಸವ ಜರುಗುವ ಸ್ಥಳ ಫ್ರಾನ್ಸ್ನ ಕಾನೆಸ್. ಮೊದಲ ಅತ್ಯುತ್ತಮ ಚಿತ್ರಕ್ಕೆ ನೀಡುವ ಪ್ರಶಸ್ತಿ ಪಾಮ್ ಡಿ ಓರ್. ಎರಡನೇ ಅತ್ಯುತ್ತಮ ಚಿತ್ರಕ್ಕೆ ನೀಡುವ ಪ್ರಶಸ್ತಿ ಗ್ರ್ಯಾಂಡ್ ಪ್ರಿಕ್ಸ್. ಈ ಗ್ರ್ಯಾಂಡ್ ಪ್ರಿಕ್ಸ್ ಪ್ರಶಸ್ತಿಯೇ ನಮ್ಮ All We Imagine as Light ಚಲನಚಿತ್ರಕ್ಕೆ ಸಿಕ್ಕಿದೆ. ಇದು ಎರಡನೇ ಅತ್ಯುತ್ತಮ ಚಿತ್ರಕ್ಕೆ ನೀಡುವ ಪ್ರಶಸ್ತಿ ಕಾನೆಸ್ ಚಲನಚಿತ್ರೋತ್ಸವದಲ್ಲಿ. 2024ರ 77ನೇ ಆವೃತ್ತಿಯ ಫ್ರಾನ್ಸ್ನಲ್ಲಿ ನಡೆದ ಕಾನೆಸ್ ಚಲನಚಿತ್ರೋತ್ಸವದಲ್ಲಿ ಸೂರ್ಯಕಾಂತಿ ಹೂಗೆ ಮೊದಲು ಗೊತ್ತಾಗಿದ್ದು ಕಿರುಚಿತ್ರವು ಕಿರುಚಿತ್ರ ಅಥವಾ ಲಾಸಿನೆಫ್ ವಿಭಾಗದಲ್ಲಿ ಮೊದಲ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಈ ಚಿತ್ರದ ನಿರ್ಮಾಪಕಿ ಅಥವಾ ನಿರ್ಮಾಪಕ ಯಾರು? ಸೂರ್ಯಕಾಂತಿ ಹೂಗೆ ಮೊದಲು ಗೊತ್ತಾಗಿದ್ದು ಎಂಬುವ ಕಿರುಚಿತ್ರವು ಕಿರುಚಿತ್ರ ವಿಭಾಗದಲ್ಲಿ ಮೊದಲ ಪ್ರಶಸ್ತಿಯನ್ನು ಪಡೆದಿದೆ. ಈ ಕಿರುಚಿತ್ರದ ನಿರ್ಮಾಪಕ ಅಥವಾ ನಿರ್ಮಾಪಕಿ ಯಾರು? Doctor Chidananda S Nayak. Cannes ಚಲನಚಿತ್ರೋತ್ಸವದಲ್ಲಿ ಭಾರತದ ಛಾಯಾಗ್ರಾಹಕ ಸಂತೋಷ್ ಶಿವನ್ಗೆ ಪ್ರತಿಷ್ಠಿತ ಪಿಯರೆ ಆಂಜಿನಿಯಕ್ಸ್ ಗೌರವ ಪ್ರಶಸ್ತಿಯನ್ನು ನೀಡಲಾಗಿದೆ. ಹಿಂದಿ ಸಿನಿಮಾ the ಶೇಮ್ಲೆಸ್ನಲ್ಲಿ ಪ್ರಮುಖ ಪಾತ್ರವೊಂದನ್ನು ನಿರ್ವಹಿಸಿದ ಅನುಸೂಯ ಸೇನ್ ಗುಪ್ತಾರವರು 2024ನೇ ಸಾಲಿನ ಕಾನೆಸ್ ಚಲನಚಿತ್ರೋತ್ಸವದ ಅನ್ ಸರ್ಟೇನ್ ರಿಗಾರ್ಡ್ ವಿಭಾಗದಲ್ಲಿ ಅತ್ಯುತ್ತಮ ನಟಿ ಪ್ರಶಸ್ತಿಗೆ ಪಾತ್ರರಾಗಿ ಇತಿಹಾಸ ಸೃಷ್ಟಿಸಿದ್ದಾರೆ.